ಅಂತಾರಾಷ್ಟ್ರೀಯ ಕಡಲಗಡಿ ದಾಟಿದ ಆರೋಪದ ಮೇಲೆ ಶ್ರೀಲಂಕಾ ನೌಕಾಪಡೆಯಿಂದ ಬಂಧಿತರಾಗಿದ್ದ ಇಪ್ಪತ್ತೇಳು ತಮಿಳುನಾಡು ಮೀನುಗಾರರು ಬಿಡುಗಡೆಗೊಂಡು ಚೆನ್ನೈಗೆ ಮರಳಿದ್ದಾರೆ. ಇವರನ್ನು ಮೀನುಗಾರಿಕೆ ಇಲಾಖೆಯ ಅಧಿಕಾರಿಗಳು ವಿಮಾನ ನಿಲ್ದಾಣದಲ್ಲಿ ಸ್ವಾಗತಿಸಿದರು. ರಾಮೇಶ್ವರಂನಲ್ಲಿ ಮೀನುಗಾರರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದ್ದು, ಏಳ್ನೂರಕ್ಕೂ ಹೆಚ್ಚು ದೋಣಿಗಳು ಕಾರ್ಯನಿರ್ವಹಣೆಯನ್ನು ಸ್ಥಗಿತಗೊಳಿಸಿದ್ದರಿಂದ ಪ್ರತಿದಿನ ಒಂದು ಕೋಟಿ ರೂಪಾಯಿ ನಷ್ಟ ಸಂಭವಿಸುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದರ ಆರಂಭದಿಂದ ಒಟ್ಟು ನೂರ ಹತ್ತೊಂಬತ್ತು ಮೀನುಗಾರರು ಮತ್ತು ಹದಿನಾರು ದೋಣಿಗಳನ್ನು ಶ್ರೀಲಂಕಾ ವಶಕ್ಕೆ ತೆಗೆದುಕೊಂಡಿತ್ತು. ಎರಡು ಸಾವಿರದ ಇಪ್ಪತ್ತೈದರ ಆರಂಭದಿಂದ ಒಟ್ಟು ನೂರ ಹತ್ತೊಂಬತ್ತು ಮೀನುಗಾರರು ಮತ್ತು ಹದಿನಾರು ದೋಣಿಗಳನ್ನು ಶ್ರೀಲಂಕಾ ವಶಕ್ಕೆ ಪಡೆದುಕೊಂಡಿದ್ದು, ತಮಿಳುನಾಡು ಸರ್ಕಾರ ತಕ್ಷಣದ ರಾಜತಾಂತ್ರಿಕ ಕ್ರಮಕ್ಕೆ ಕೇಂದ್ರವನ್ನು ಒತ್ತಾಯಿಸಿದೆ.
ಹಾಂ.